ಅಪರಾಧ ಜಗತ್ತಿನ ಅನಾವರಣ ಎಫ್ಐಆರ್ಗೆ ಸ್ವಾಗತ. ನಾನು ಸಂದೀಪ್ ಮೇಲುಗಿರಿ. ಇವತ್ತು ನಾವು ನಿಮಗೆ ಮಕ್ಕಳಿಗೆ ಪಾಠ ಮಾಡೋ ಟೀಚರ್ ಹಂತಕಿಯಾದ ಕಥೆಯ ಜೊತೆಗೆ ಓದೋ ಹುಡುಗ ಮದುವೆ ಮಾಡಿಕೊಂಡು ಪಾತಕಿಯಾದ ಕಥೆಯನ್ನ ಹೇಳ್ತೀವಿ. ಎರಡೂ ಕೊಲೆಯ ಹಿಂದೆ ಹುಚ್ಚು ಪ್ರೀತಿ ಇದೆ, ಪ್ರಣಯದ ಕಿಚ್ಚಿದೆ, ವಂಚನೆಯ ಸಂಚಿದೆ. ಇದೆಲ್ಲದರ ಜೊತೆಗೆ ಸಣ್ಣದೊಂದು ಕ್ಲೂ ಇಟ್ಕೊಂಡು ಪೊಲೀಸರು ತನಿಖೆ ನಡೆಸಿದ ಇಂಟ್ರೆಸ್ಟಿಂಗ್ ಡೀಟೇಲ್ ಇದೆ ಇವತ್ತಿನ FIR ನೀನಂದ್ರೆ ನಂಗಿಷ್ಟದಲ್ಲಿ.
ನೀನಂದ್ರೆ ನನಗಿಷ್ಟ, ನಿನ್ನ ನಗು ಅಂದ್ರೆ ನನಗಿಷ್ಟ ಅಂತ ಹೇಳ್ಕೊಂಡೆ ಅವರಿಬ್ಬರು ಪ್ರೀತಿಸಿದ್ದು.
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ಆದರೆ ಅವರ ಇಷ್ಟ ಮುಂದೆ ಬದಲಾಗಿಬಿಡುತ್ತೆ ಅನ್ನೋದು ಅವರಿಬ್ಬರಿಗೂ ಗೊತ್ತಿರಲಿಲ್ಲ. ಒಂದು ಕಡೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂದ ಹುಡುಗ ನಂಬಿದವಳ ಕತ್ತು ಕೊಯ್ದ. ಇನ್ನೊಂದು ಕಡೆ ಹುಡುಗಿ ಹಂತಕಿಯಾಗ್ಬಿಟ್ಲು. ಧರ್ಮದ ಎಲ್ಲೆ ಮೀರಿ ಪ್ರೀತಿಸಿ ಒಂದಾಗಿ ಚಂದದ ಬದುಕು ನಡೆಸಿ ಎಲ್ಲರಿಗೂ ಮಾದರಿ ಎನಿಸ್ಕೊಂಡಿದ್ದಂಥ ಆ ಕುಟುಂಬದಲ್ಲಿ ಇಂಥದ್ದೊಂದು ಬಿರುಗಾಳಿ ಬೀಸಬಹುದು ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಅಷ್ಟಕ್ಕೆಲ್ಲ ಕಾರಣಳಾದವಳು ಈ ಹುಡುಗಿ ಲಕ್ಷ್ಮಿ. ಭದ್ರಾವತಿಯ ಜನ್ನಂಪುರದಲ್ಲಿ ವಾಸವಾಗಿದ್ದಂಥ ಲಕ್ಷ್ಮಿಯ ತಂದೆ ಫ್ಯಾಕ್ಟರಿಯಲ್ಲಿ ನೌಕರರಾಗಿದ್ದವರು. ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೂ ಒಳ್ಳೆ ಎಜುಕೇಶನ್ ಕೊಡಿಸಿದ್ರು. ಪರಿಣಾಮ ಹಿರಿಯವಳು ಮೆಸ್ಕಾಂನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿದ್ದಾಳೆ. ಕಿರಿಯವಳಾದಂಥ ಲಕ್ಷ್ಮಿ ಸ್ಕೂಲ್ ಟೀಚರ್ ಆದ್ಲು. ಈಕೆಗೆ ಆರಂಭದ ಪೋಸ್ಟಿಂಗ್ ಆಗಿದ್ದು ಗುಲ್ಬರ್ಗಾದಲ್ಲಿ. ಆ ಟೈಮ್ನಲ್ಲೇ ಆಕೆಗೆ ಲವ್ ಆಗಿದ್ದು ಸಹಶಿಕ್ಷಕನಾಗಿದ್ದಂಥ ಇಮ್ತಿಯಾಜ್ ಮೇಲೆ. ಇವನು ಸೊರಬದ ತಲಗುಂದ ಗ್ರಾಮದವನು. ಆ ಊರಿನಲ್ಲಿ ಅವನ ಪರ್ಸನಾಲಿಟಿ ನೋಡಿ ಅಮಿತಾಬ್ ಬಚ್ಚನ್ ಅಂತ ಇದ್ರು. ಇಂಥ ಹುಡುಗನಿಗೂ ಸ್ಫುರದ್ರೂಪಿ ಲಕ್ಷ್ಮಿಗೂ ಲವ್ ಆದಾಗ ಅಂತರ್ಧರ್ಮೀಯ ಪ್ರೀತಿ ಆಗಿದ್ರಿಂದ ಸಹಜವಾಗೇ ಮನೆಯಲ್ಲಿ ವಿರೋಧ ಹುಟ್ಕೊಂಡಿದೆ. ಆದರೂ ಇಬ್ಬರು ಬಿಡದೆ ಜೊತೆಯಾಗಿದ್ದಾರೆ. ಕೊನೆಗೆ ಆ ದಾಂಪತ್ಯದಲ್ಲಿ ಮಗನ ಆಗಮನವೂ ಆಗಿದೆ. ಅಷ್ಟಾದ ಮೇಲೆ ಇಬ್ಬರ ಮನೆಯಲ್ಲೂ ಇವರ ಪ್ರೀತಿಯನ್ನ ಒಪ್ಪಿದ್ದಾರೆ.
ಎರಡು ಸಾವಿರದ ಎಂಟಿಗೆ ಅಪಾಯಿಂಟ್ ಆಗಿರೋದು ಪ್ರೈಮರಿ ಸ್ಕೂಲ್ ಟೀಚರಾಗಿ. ಅವನು ಮತ್ತು ಲಕ್ಷ್ಮಿ ಕೂಡ ನಾವು ಆವಾಗ ಅಪಾಯಿಂಟ್ ಆಗಿರೋದು. ಇಬ್ಬರು ಗುಲ್ಬರ್ಗ ವರ್ಕ್ ಮಾಡುವಾಗ ಅವ್ರು ಲವ್ ಆಗಿದೆ. ಟ್ರ್ಯಾಕ್ಸಲ್ಲಿ ಹೋಗುವಾಗ ಅಲ್ಲಿಂದ ಮದುವೆ ಆಗ್ತೀನಿ ಅಂತ ಹೇಳಿದ್ರು, ಮದುವೆ ಆಗಿದ್ದಾರೆ. ಮನೇಲಿ ನಮ್ಮಲ್ಲೆಲ್ಲ ವಿಚಾರ ಗೊತ್ತಾಯಿತು, ಒಡನಾಟ ಎಲ್ಲ ಚೆನ್ನಾಗೇ ಇತ್ತು.
ನನ್ನ ಮಗನ ಹೆಸರು ಇಮ್ತಿಯಾಜ್, ಅವಳ ಹೆಸರು ಲಕ್ಷ್ಮಿ ಅಂತೇಳಿ. ಇಮ್ ಒಂದು ಆಡ್ಕೊಂಡು ಆಮೇಲೆ ದಿವಸ ಟೆಂಪೋನಲ್ಲಿ ಅಡ್ಡಾಡ್ಬೇಕಾದ್ರೆ ಏನೋ ಅವ್ರಿಗೆ ಲವ್ ಆಯಿತು. ಆಮೇಲೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡ್ರು ಅಂತ ಹೇಳಿದರು. ನಾನು ನಂಬಲಿಲ್ಲ, ಹೋಗಿ ನೋಡೋದು ನಿಜ ಆಗಿತ್ತು. ಮತ್ತು ಅವ್ರ ಕಾನೂನು ಪ್ರಕಾರ ಅವರಿಗೆ ನಿಕಾ ಮಾಡಿಕೊಂಡು ಅವಳ ಜಾತಿ ಸೇರಿಸ್ಕೊಂಡು ಅಫಿಡವಿಟ್ ಮಾಡಿಸ್ಕೊಂಡು ಎಲ್ಲ ಮಾಡಿದ್ದೀವಿ. ಆಮೇಲೆ ಒಂದು ಮಗುನೂ ಆಯಿತು. ಮಗು ಆದಮೇಲೆ ಅವಳಿಗೆ ಇದು ಒಂದು ಬೇಸಿಸ್ ಮೇಲೆ ಭದ್ರಾವತಿಗೆ ಟ್ರಾನ್ಸ್ಫರ್ ಮಾಡ್ದ ಅವನು. ಇವಂದು ಟ್ರಾನ್ಸ್ಫರ್ ಆಗಲಿಲ್ಲ ಅಲ್ಲಿಗೆ, ಸೀನಿಯಾರಿಟಿ ಇಲ್ಲದಿರೋದ್ರಿಂದ. ಆಮೇಲೆ ಈ ವರ್ಷ ಟ್ರಾನ್ಸ್ಫರ್ ಆಯ್ತು ಅವನದು. ಅದು ನೀನು ಅವಳಿಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡಿಸೋದ ಇಲ್ಲ, ಅವಳದ್ದು ಎಮ್ ಎ ಆಗಿದೆ, ಪ್ರಮೋಷನ್ ಆಗುತ್ತೆ ಅವಳಿಗೆ, ಹಾಳು ಮಾಡೋದು ಬೇಡ ನಾವು ಅಂಥೇಳಿ ಇನ್ನೂ ಸ್ವಲ್ಪ ದಿವಸ ಇರಲಿ ಅಂಥೇಳಿ ಇವನೇ ವಾರಕ್ಕೊಂದು ಸಲ ಶನಿವಾರ ದಿವಸ ಬಂದು ಎರಡು ದಿವಸ ಇದ್ದು ಹೋಗ್ತಾ ಇದ್ದ. ನಮ್ಮ ಜೊತೆಗೂ ಚೆನ್ನಾಗಿದ್ದ. ಆಮೇಲೆ ನಾನು ಯಾವಾಗಾರ ಒಂದು ಸಲ ಅಪರೂಪಕ್ಕೆ ಒಂದು ಸಲ ಹೋಗಿ ಬರ್ತಾಯಿದ್ದೆ.
ಹೀಗೆ ಎರಡೂ ಫ್ಯಾಮಿಲಿಯವರು ಒಪ್ಪಿ ಹರಸೋ ಹಾಗಾದ್ಮೇಲೆ ಪ್ರೇಮಿಗಳಿಗೆ ಅವರ ಬದುಕೆ ಸ್ವರ್ಗ ಅಂತ ಅನ್ಸಿತ್ತು. ಆದ್ರೆ ಆ ಸ್ವರ್ಗದ ಬಾಗಿಲು ಸ್ವಲ್ಪ ಜಾರಿದ್ದು ಅಲ್ಲಿಗೆ ಮತ್ಯಾರೋ ಎಂಟ್ರಿ ತಗೊಳ್ಳೋ ಪ್ರಯತ್ನದಲ್ಲಿದ್ದಾರೆ ಅನ್ನೋದು ಆರಂಭದಲ್ಲಿ ಇಮ್ತಿಯಾಜ್ಗೆ ಗೊತ್ತಾಗ್ಲಿಲ್ಲ. ಗೊತ್ತಾಗೋ ಹೊತ್ತಿಗೆ ಅವನನ್ನ ನರಕಕ್ಕೆ ಕಳಿಸುವಂತಹ ಕೆಲಸ ನಡೆದು ಹೋಯ್ತು. ಮೊನ್ನೆ ರಂಜಾನ್ ಹಬ್ಬದ ದಿನ ಊಟಕ್ಕೆ ಕೂತ ಗಂಡನನ್ನೇ ಬಲಿ ತಗೊಂಡ್ಬಿಟ್ಟಿದ್ಲು ಅವನ ಪ್ರೀತಿಯ ಲಕ್ಷ್ಮಿ. ಕೊಲೆ ಮಾಡಿದವಳ ಅಸಲಿ ಪ್ಲಾನ್ ಅದೇನಾಗಿತ್ತೋ ಏನೋ ನೋಡಿ. ಅವತ್ತು ಗಂಡನ ದೇಹವನ್ನ ಭದ್ರಾ ನಾಲೆಗೆ ಎಸೆದು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಆಕೆ ಇಮ್ತಿಯಾಜ್ ತಮ್ಮನಿಗೆ ಕಾಲ್ ಮಾಡಿ, ನಿಮ್ಮಣ್ಣನಿಗೂ ನನಗೂ ಗಲಾಟೆ ಆಯಿತು, ನನಗೆ ಹೊಡೆದ್ರು, ಕೋಪದಲ್ಲಿ ನಾನು ಹೊಡೆದೆ, ಸತ್ ಹೋದ್ರು, ಈಗ ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಭಯದಲ್ಲಿ ನನ್ನ ತಮ್ಮ ಕೃಷ್ಣಮೂರ್ತಿಯನ್ನ ಕರೆಸಿ ಹೆಣ ತಗೊಂಡು ಹೋಗಿ ಭದ್ರಾ ನಾಲೆಗೆ ಎಸೆದು ಬಿಟ್ವಿ, ಈಗ ನೀನೇ ರಕ್ಷಿಸ್ಬೇಕು ಅಂತ ಕೂತ್ಲು.
ಹನ್ನೊಂದುವರೆಗೆ ರೀಚ್ ಆಗಿದ್ದೆ ನಾನು ಅವ್ರ ಮನೆಗೆ. ಹೋದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಏನಾಯ್ತು ರೀ ಅಂತ ಹೇಳಿದೆ. ಅಣ್ಣ ಹೋಗ್ಬಿಟ್ರು ಅಂತ ಹೇಳಿದ್ರು. ಅದಕ್ಕೆ ನಾನು ಎಲ್ಲಿ ಹೋಗ್ತಾನೆ ಬರ್ತಾನೆ ಬಿಡಿ, ಇವಾಗ ಇವತ್ತಿಲ್ಲ ನಾಳೆ ಅಂತ ಹೇಳಿದೆ. ಅಷ್ಟಾದ್ಮೇಲೆ ಮತ್ತೇನಾಯ್ತು ಅಂದರೆ, ಇಲ್ಲ ಕಣೋ ರಾತ್ರಿ ಬಂದು ಬಂದಿದ್ರು, ಗಲಾಟೆ ಮಾಡಿದ್ರು, ನನಗೂ ಹೊಡೆದು ನಾನು ಹೊಡೆದೆ, ಬಿದ್ದೋಗ್ಬಿಟ್ರು ಕೆಳಗೆ. ಸರಿ ಬಿದ್ದೋರ್ತಾನೆ, ಎಲ್ಲೋಗಿರ್ತಾನೆ ಬರ್ತಾನೆ. ಮತ್ತು ನಾನು ಅದನ್ನೇ ಹೇಳಿದೆ, ನನಗೆ ನಂಬಿಕೆ ಇಲ್ಲ ಅವ್ರು ನಮ್ಮಣ್ಣಗೆ ಏನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಇಲ್ಲ ಕಣೋ ನಿಜ ಹೇಳ್ತೀನಿ ಕೇಳು ಅಂತ ಅಂದ್ಬಿಟ್ಟು ಫೋನು ನನಗೆ ಹೇಳಿ, ಈ ಥರ ರಾತ್ರಿ ಬಂದರು ಗಲಾಟೆ ಮಾಡು, ನಂಗೂ ಹೊಡೆದು ನಾನು ರಾಡಲ್ಲೂ ಹೊಡೆದ್ಬಿಟ್ಟೆ, ಬಿದ್ದು ಸತ್ತೋಗ್ಬಿಟ್ರು ಕಣೋ, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ, ತಗೊಂಡೋಗಿ ನೀರಿಗೆ ಹಾಕ್ಬಿಟ್ಟೆ. ಯಾರು ಹಾಕಿದ್ರಿ? ನಾನು ಮತ್ತೆ ಕಿಟ್ಟಿ, ಅದೇ ಕೃಷ್ಣಮೂರ್ತಿ ಅಂತೇಳಿ ಅವನು ಹಾಕಿದ್ವಿ. ನನಗೆ ನಂಬಕ್ಕಾಗಿಲ್ಲ. ಕೊನೆಗೆ ಏನು ಮಾಡಿ ಕೃಷ್ಣಮೂರ್ತಿಗೆ ಫೋನ್ ಮಾಡಿದೆ. ಅವರೆಲ್ಲ ಹೇಳ್ತಾರೆ ನಿಜಾನಪ್ಪ, ನಾನು ಬರ್ತೀನಿರು ಅಂತ ಅಂದರು. ಸೊ ನನಗೂ ಲಾಕ್ ಮಾಡೋ ಚಾನ್ಸಸ್ ಇತ್ತು, ನನಗೂ ಸಾಯಿಸೋ ಪ್ಲ್ಯಾನಲ್ಲೇ ಇದ್ದರು. ಬಟ್ ನಾನೇನು ಮಾಡಿದೆ, ಸ್ವಲ್ಪ ಬೇಗನೆ ಎಚ್ಚೆತ್ಕೊಂಡು ಅಲ್ಲಿಂದ ಹೊರಟೆ ನಾನು.
ಲಕ್ಷ್ಮಿ ಏನೋ ತಾನೀಗ ಮೈದುನನ್ನ ಬುಟ್ಟಿಗೆ ಹಾಕೊಂಡ್ರೆ ಗಂಡನ ಕೊಲೆ ಮುಚ್ಚಿ ಹೋಗುತ್ತೆ ಅಂದ್ಕೊಂಡು ಡ್ರಾಮಾ ಮಾಡಿದ್ಲು. ಈ ಹುಡುಗ ಇಯಾಜ್ ಅವಳಿಗಿಂತ ದೊಡ್ಡ ಡ್ರಾಮಾ ಮಾಡಿ ಆಕೆಯ ಜೊತೆ ಇನ್ಯಾರೆಲ್ಲ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ. ಅವತ್ತಿಗೆ ಲಕ್ಷ್ಮಿಯನ್ನ ವಶಕ್ಕೆ ತಗೊಂಡಂತಹ ಪೊಲೀಸರಿಗೆ ಗಂಡ ಹೆಂಡತಿಯ ಜಗಳದಲ್ಲಿ ಅಚಾನಕ್ಕಾಗಿ ಈ ಕೊಲೆ ನಡೆದು ಹೋಗಿರೋದೇ ನಿಜ ಇರಬೇಕು, ಆ ಹುಡುಗಿ ಲಕ್ಷ್ಮಿ ಮೊದಲು ಬಚಾವಾಗೋ ಯೋಚನೆ ಮಾಡಿ ನಂತರ ಗಿಲ್ಟ್ನಲ್ಲಿ ನಡೆದಿರೋದನ್ನ ಮೈದುನ್ನ ಹತ್ರ ಹೇಳ್ಕೊಂಡ್ಲೇನೋ ಅಂತ ಅನಿಸಿತ್ತು. ಆದರೆ ಇಯಾಜ್ಗೆ ಮಾತ್ರ ಇದರಲ್ಲಿ ಏನೋ ಇದೆ ಅನ್ನೋ ಅನುಮಾನ ಇತ್ತು. ಯಾಕೆಂದ್ರೆ ಈ ಕೊಲೆ ನಡೆಯೋದಕ್ಕೂ ಮೊದಲು ಇತ್ತೀಚೆಗೆ ಲಕ್ಷ್ಮಿ ಇಯಾಜ್ಗೆ ಕರೆ ಮಾಡಿ ಆಕೆಯ ಗಂಡನ ಬಗ್ಗೆ ಕಂಪ್ಲೇಂಟ್ ಮಾಡೋದಕ್ಕೆ ಶುರು ಮಾಡಿದ್ಲು.
ಆತ ನನಗೆ ಹೊಡಿತಾನೆ, ಸಾಯ್ತೀನಿ ಅಂತಾನೆ, ವಿಚಿತ್ರವಾಗಿ ಆಡ್ತಾ ಇದ್ದಾನೆ ಅಂತೆಲ್ಲ ಹೇಳ್ಕೊಂಡು ಕಾಲ್ ಮಾಡ್ತಾ ಇದ್ಲು. ಮೋಸ್ಟ್ಲಿ ಅದೆಲ್ಲ ಈ ಹತ್ಯೆಗೂ ಮೊದಲು ಆಕೆ ಮಾಡ್ಕೊಂಡಿದ್ದಂಥ ತಯಾರಿ ಅಂತ ಇಯಾಜ್ ಆರೋಪಿಸಿದ್ದ.
ಇವ್ರು ಏನು ಮಾಡಿದ್ದಾರೆ, ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಮುಂಚೆಯಿಂದನೇ ಹೊಡಿಬೇಕು ಇವನಿಗೆ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದಾರೆ. ಈ ವಿಚಾರವಾಗಿ ನಮ್ಮ ಅಣ್ಣಗೆ ಡೌಟ್ ಬಂದೆ ಮೋಸ್ಟ್ಲಿ ಸಣ್ಣ ಪುಟ್ಟ ಅವನು ಆಮೇಲೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಿದೆ ನಿಮ್ಮ ಅಣ್ಣ ಅಂತ ಟೂ ಡೇಸ್ನ ಕಾಲ್ ಮಾಡ್ತಾರೆ ನನಗೆ. ಯಾಕಂದರೆ ಕೊಲೆ ಮಾಡೋ ಪ್ಲ್ಯಾನ್ ಇದೆ, ಸೂಸೈಡ್ ಮಾಡ್ಕೊಂಡ್ರೆ ಸೂಸೈಡ್ ಫಿಟ್ ಫಿಟ್ ಮಾಡ್ಬೋದಲ್ಲ ಅಂತ ಬಿಟ್ಟು ಆ ಥರ ಪ್ಲ್ಯಾನಲ್ಲಿದ್ದರು. ನನಗೆ ಇದೆಲ್ಲ ಗೊತ್ತಾಯ್ತು. ರೀಸೆಂಟಾಗಿ ಸ್ವಲ್ಪ ಜಗಳ ಎಲ್ಲ ಮಾಡ್ಕೊಂಡಿದ್ದಾರೆ, ಗಂಡ ಹೆಂಡತಿ ಮೇಲೆ ಏನಾರು ಇದ್ದೇ ಇರುತ್ತೆ, ಮಾಡ್ಕೊಂಡಿದ್ದಾರೆ. ಸೊ ಲಾಸ್ಟ್ ಸ್ಯಾಟರ್ಡೆ ಅಣ್ಣ ಮನೆಯಿಂದ ಬಂದಿದ್ದೇನೆ, ಅದಕ್ಕೆ ಕರ್ಕೊಂಬರ್ತೀನಿ ಮನೆಗೆ ಅಂತ. ಸರಿ ಅಂತ ಅಪ್ಪನ ಹತ್ರ ಹೇಳೋಗಿದ್ರೆ ಅವತ್ತಿನ ಹೋದಾಗ ಫೋನ್ ಪಿಕ್ ಮಾಡಿಲ್ಲ. ನಾನು ಬೆಂಗಳೂರಿಗೆ ಹೋಗಿದ್ದೆ ಎಕ್ಸಾಮ್ ಬರೋಕ್ಕೆ. ಎಕ್ಸಾಮ್ ಬರ್ಕೊಂಬಂದು ಬರೋಷ್ಟರಲ್ಲಿ ನಿಮ್ಮ ಅಣ್ಣ ನಂಗೆ ಹೆರಾಸ್ಮೆಂಟ್ ಕೊಡ್ತಾರೆ ಹಾಗೆ ಹೇಗಂದರು. ತಮಾಷೆ ಮಾಡಬೇಡ್ರಿ ಹಾಗೆ ಹೇಗೆ ಅಂತ ನಾನು ಅವ್ರಿಗೆ ಬೈದೆ. ಅಷ್ಟೆಲ್ಲ ಆದಮೇಲೆ ಏನಾಯಿತು, ಅಪ್ಪಾಜಿ ಊರಿಗೆ ಹೋಗಿ ಕರ್ಕಮ್ಮ ಅಂತಂದರು. ಇಲ್ಲ ನಾನು ಬರಲ್ಲ ಅಂತಂದ್ಲು. ಸರಿ ಬರಬೇಡ, ನಾಳೆ ಬರ್ತೀನಪ್ಪ, ನಾನು ಇಂಜೆಕ್ಷನ್ ಮಾಡಿಸ್ಕೊಂಬೋದು, ಹುಷಾರಿಲ್ಲ ನನಗೆ, ಹೊಡೆದಿದ್ದಾರೆ ನಿಮ್ಮ ಮಗ ಹಾಗೆ ಹಿಂಗೆ ಅಂತ ಹೇಳಿದ್ಲು. ಸರಿ ಅಂತ ಏನು ಮಾಡಿಬಿಟ್ಟೆ, ಮಾರಿದಿನ ನಾನು ನಿನ್ನೆ ದಿನ ಬಂದೆ ಭದ್ರ ಶಿವಮೊಗ್ಗ. ಬೆಳಗ್ಗೆ ಫೋನ್ ಬಂತು ನನಗೆ, ಎಲ್ಲಿದೆ ಬೇಗ ಓಡ್ ಬಾ ನೀನು, ನಿನ್ನ ಹತ್ರ ಮಾತಾಡಬೇಕು ಅಂದರು.
ತಮ್ಮನಿಗಷ್ಟೇ ಅಲ್ಲ ಅನುಮಾನ, ಇಮ್ತಿಯಾಜ್ನ ತಂದೆಗೂ ಸೊಸೆ ಬಗ್ಗೆ ಡೌಟ್ ಇತ್ತು. ಅವರು ಇದು ಅಚಾನಕ್ಕಾಗಿ ನಡೆದ ಹತ್ಯೆ ಅಲ್ಲ, ಪ್ರೀ ಪ್ಲಾನ್ ಮರ್ಡರ್, ನನ್ನ ಸೊಸೆ ತನ್ನ ಅನೈತಿಕ ಸಂಬಂಧ ಮುಚ್ಚಾಕೋದಕ್ಕೆ ಮಾಡಿರೋದು ಅಂತ ದೂರಿದ್ರು.
ಅಮಿತಾಬ್ ಬಚ್ಚನ್ಗಿಂತ ಉದ್ದ ಇದ್ದಾನೆ ನನ್ನ ಮಗ, ನಾಲ್ಕಾರು ಜನಕ್ಕೂ ಬಗ್ಗವನಲ್ಲ.
ನಾನು ಬಾವಂಗೆ ಹೇಳಿದೆ, ಅಲ್ಲಿಂದ ರಿಲೇಷನ್ ದೊಡ್ಡ ದೊಡ್ಡ ಅಣ್ಣಂದ್ರಿಗೆಲ್ಲ ಹೇಳಿದೆ. ಆಮೇಲೆಲ್ಲ ಬಂದರು, ಕಂಪ್ಲೇಂಟ್ ಎಲ್ಲ ಕೊಟ್ವಿ. ಇವಾಗ ಒಳಗಡೆ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ನಮ್ಮನ್ನು ಹ್ಯಾರಾಸ್ಮೆಂಟ್ ಕೊಟ್ಟಿಲ್ಲ, ನೀನು ಕನ್ವರ್ಟ್ ಹೋಗು ಅಂತ ಹೇಳಿಲ್ಲ, ಏನೇನು ಹೇಳಿಲ್ಲ, ತುಂಬ ಚೆನ್ನಾಗೇ ಇದ್ರು. ಬಟ್ ಇವರು ಏನು ಅಫೇರ್ ಇಟ್ಕೊಂಡಿದ್ರಲ್ಲ ಇದರಿಂದ ಇವ್ರದ್ದು ಏನು ಅಫೇರ್ ಇಟ್ಕೊಂಡಿದ್ರಲ್ಲ ಪಕ್ಕದೊಂದು ಜೊತೆ, ಸೊ ಅದೇ ಅನೈತಿಕ ಸಮಾಜ ಇಟ್ಕೊಂಡಿದ್ರಲ್ಲ, ಇದೇ ಆಗಿರೋದು. ಇದೇ ಅವರು ಫ್ಯಾಮಿಲಿ ಬಿರ್ಕೊಳ್ಳೋಕೆ ಕಾರಣ.
ಹೀಗೆ ಎಲ್ಲರೂ ಲಕ್ಷ್ಮಿಯನ್ನ ದೂರೋದಕ್ಕೆ ಸರಿಯಾಗಿ ಪೊಲೀಸರಿಗೆ ಭದ್ರಾ ನದಿಯಲ್ಲಿ ಸಿಕ್ಕಂಥ ಇಮ್ತಿಯಾಜ್ನ ಡೆಡ್ ಬಾಡಿ ನೋಡಿ ಅನುಮಾನ ಹುಟ್ಟೋದಕ್ಕೆ ಸರಿಯಾಗಿದೆ. ಅಲ್ಲಿ ಕೈಕಾಲನ್ನ ಕಟ್ಟಿದ ರೀತಿಯಲ್ಲಿ ಇಮ್ತಿಯಾಜ್ನ ಹೆಣ ಸಿಕ್ಕಿತ್ತು. ಅದನ್ನ ನೋಡ್ತಿದ್ದ ಹಾಗೇನೆ ಪೊಲೀಸರಿಗೆ ಲಕ್ಷ್ಮಿ ಹೇಳಿದ ಕಥೆಯಲ್ಲಿ ಹುರುಳಿಲ್ಲ ಅಂತ ಅನ್ಸಿದೆ. ಆಕೆ ಹೇಳಿದ ಹಾಗೆ ಅಚಾನಕ್ಕಾಗಿ ಹೊಡೆದ ಏಟಿಗೆ ಸತ್ತವನ್ನ ಕೈಕಾಲು ಯಾಕೆ ಕಟ್ಟಿ ನೀರಿಗೆ ಹಾಕ್ತಾರೆ, ನಿಜ ಹೇಳಿ ಅಂತ ಪೊಲೀಸರು ಜುಟ್ಟು ಹಿಡಿದ ಮೇಲೆ ಅದೊಂದು ಅನೈತಿಕ ಸಂಬಂಧದ ಕಥೆ ಹೊರಬಿದ್ದಿತ್ತು. ಅದನ್ನ ಕೇಳಿಸ್ಕೊಂಡ್ರೆ ಈ ಲಕ್ಷ್ಮಿ ಅದಿನ್ನೆಂಥ ಹೆಂಗಸಪ್ಪ ಅಂತ ಅನ್ನಿಸ್ತಾಳೆ. ಇಮ್ತಿಯಾಜ್ ಬಗ್ಗೆ ಅಯ್ಯೋ ಅನ್ನಿಸ್ಬಿಡುತ್ತೆ. ಆತನ ಹಾಗೆ ಅನ್ಯಾಯಕ್ಕೆ ಒಳಗಾದವಳು ಈ ವಿಜಯಲಕ್ಷ್ಮಿ ಕೂಡ ಹೌದು. ಗೋಕರ್ಣದ ರಾಮತೀರ್ಥ ದೇವಾಲಯದ ಹಿಂಬದಿಯ ಬೆಟ್ಟದ ಕೆಳಗಿರುವಂಥ ಕಂದಕದಲ್ಲಿ ಇವಳ ಶವ ಸಿಕ್ಕಿತ್ತು. ಮೋಸ್ಟ್ಲಿ ಅಲ್ಲಿಯ ದೇವರುಗಳಿಗೆ ಈ ಹುಡುಗಿಯನ್ನ ಕೊಂದವರಿಗೆ ಶಿಕ್ಷೆ ಆಗಬೇಕು ಅಂತ ಇತ್ತೇನೋ, ಇಲ್ಲ ಅಂದ್ರೆ ಅವಳ್ಯಾರು ಅನ್ನೋದನ್ನ ಪತ್ತೆ ಮಾಡಿ ಪಾತಕಿಗಳ ತನಕ ಹೋಗೋದಕ್ಕೆ ಪೊಲೀಸರಿಂದ ಸಾಧ್ಯನೇ ಇರಲಿಲ್ಲ. ಯಾಕೆ ಅಂದ್ರೆ ಅವಳು ನಮ್ಮ ರಾಜ್ಯದವಳೇ ಆಗಿರಲಿಲ್ಲ. ಎಲ್ಲಿಯ ಹೈದರಾಬಾದು, ಎಲ್ಲಿಯ ಗೋಕರ್ಣ. ಹೈದರಾಬಾದಿನ ಹುಡುಗಿಯನ್ನ ನಮ್ಮ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಬಂದು ಕೊಲೆ ಮಾಡಿದ ಆ ಕಥೆ ಇದೆಯಲ್ಲ, ಅದನ್ನ ಪೊಲೀಸರು ಪತ್ತೆ ಮಾಡಿದ ರೀತಿ ಇದೆಯಲ್ಲ, ಎಲ್ಲವೂ ಇಂಟ್ರೆಸ್ಟಿಂಗ್.
ಇನ್ನು ಈ ಭದ್ರಾವತಿಯ ಪೊಲೀಸರು ಲಕ್ಷ್ಮಿ ಮತ್ತು ಕೃಷ್ಣಮೂರ್ತಿಯ ಬಾಯಿ ಬಿಡಿಸೋದಕ್ಕೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಅಂತೂ ಇಂತೂ ಗೊತ್ತಾಯ್ತು ಅವರಿಬ್ಬರ ಆಟದ ಸತ್ಯ. ಅಸಲಿಗೆ ಈ ಕೃಷ್ಣಮೂರ್ತಿ ಮತ್ತು ಲಕ್ಷ್ಮಿ ಚಿಕ್ಕಂದಿನಿಂದಲೂ ಆಡಿ ಬೆಳೆದವರು, ನೋಡಿ ಕಲಿತವರು, ಒಂದೇ ಸ್ಕೂಲಲ್ಲಿ ಓದಿದವರು, ಅಕ್ಕಪಕ್ಕದ ಮನೆಯವರು, ಇಬ್ಬರ ತಂದೆಯಂದ್ರು ಫ್ರೆಂಡ್ಸೇ. ಆಗ್ಲೇ ಇವರಿಬ್ಬರಿಗೂ ಪರಸ್ಪರ ಪ್ರೀತಿಸ್ತೀವಿ ಅಂದಿದ್ರೆ ಮನೆಯವರು ಸಂತೋಷದಿಂದ ಮದುವೆ ಮಾಡ್ತಾ ಇದ್ರು. ಆದ್ರೆ ಆಗ ಲಕ್ಷ್ಮಿ ಪ್ರೀತಿಸಿದ್ದು ಇಮ್ತಿಯಾಜ್ನನ್ನ. ಅವರಿಬ್ಬರ ಪ್ರೀತಿಯಲ್ಲಿ ಯಾವ ಕೊರತೆಯೂ ಇರಲಿಲ್ಲ. ಆದ್ರೆ ಲಕ್ಷ್ಮಿ ಪ್ರೆಗ್ನೆಂಟ್ ಆದ್ಮೇಲೆ ಮೆಡಿಕಲ್ ಗ್ರೌಂಡ್ ಮೇಲೆ ಬಳ್ಳಾರಿಯಿಂದ ಭದ್ರಾವತಿಗೆ ಟ್ರಾನ್ಸ್ಫರ್ ತಗೊಂಡ್ಲು. ಆದ್ರೆ ಇಮ್ತಿಯಾಜ್ಗೆ ಟ್ರಾನ್ಸ್ಫರ್ ಆಗಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಗಂಡ ಹೆಂಡತಿ ದೂರ ದೂರ, ವಾರಕ್ಕೊಮ್ಮೆ ಅಷ್ಟೇ ಮೀಟ್ ಆಗ್ತಾ ಇದ್ರು. ಆ ಗ್ಯಾಪ್ನಲ್ಲಿ ಭದ್ರಾವತಿಯಲ್ಲಿ ಒಂಟಿಯಾಗಿದ್ದವಳನ್ನ ಪಟಾಯಿಸಿಕೊಂಡ್ಬಿಟ್ಟಿದ್ದ ಕ್ಲಾಸ್ಮೇಟ್ ಕೃಷ್ಣಮೂರ್ತಿ. ಈ ಕೃಷ್ಣಮೂರ್ತಿಯನ್ನ ಲಕ್ಷ್ಮಿ ತಮ್ಮ ಅಂತ ಗಂಡ ಹಾಗೂ ಆತನ ಮನೆಯವರಿಗೆ ಪರಿಚಯಿಸಿದ್ಲು. ಹಂಗಾಗಿ ಆತ ಬಂದು ಹೋಗಿ ಮಾಡ್ಕೊಂಡಿದ್ರು, ಯಾರಿಗೂ ಆರಂಭದಲ್ಲಿ ಅನುಮಾನ ಬಂದಿಲ್ಲ. ಆದ್ರೂ ಗಂಡ ಹೆಂಡತಿ ಹೀಗೆ ದೂರ ಇರೋದು ಸರಿಯಲ್ಲ, ಹೆಂಗಾದ್ರೂ ಮಾಡಿ ಟ್ರಾನ್ಸ್ಫರ್ ತಗೋ ಅಂತ ಇಮ್ತಿಯಾಜ್ ಮನೆಯವರು ಗಂಟು ಬಿದ್ದಿದ್ರು. ಕೊನೆಗಾತ ಟ್ರೈ ಮಾಡಿದಾಗ ಆತನ ಊರಿಗೆ ಸಿಕ್ಕಿತ್ತು. ಅಲ್ಲಿಗೆ ಈ ಲಕ್ಷ್ಮಿಯನ್ನ ಕರೆಸ್ಕೊ ಅಂತಿದ್ರು. ಆಗೆಲ್ಲ ಇಮ್ತಿಯಾಜ್ ಅವಳಿಗೆ ಪ್ರಮೋಷನ್ ಆಗೋ ಹಾಗಿದೆ, ಸ್ವಲ್ಪ ಕಾಯೋಣ ಅಂತ ಭದ್ರಾವತಿಯಲ್ಲೇ ಬಿಟ್ಟಿದ್ದ. ಅದೇ ತಪ್ಪಾಗೋಯ್ತು.
ಅವರಲ್ಲಿ ಜಗಳ ಏನೂ ಇರಲಿಲ್ಲ. ಇವನು ಮನೆ ಮನೆಯಲ್ಲೂ ಏನು ಹೇಳ್ತಿರ್ಲಿಲ್ಲ ಇವನು. ನಾನು ಹೇಳ್ತಿದ್ದೆ, ಇಲ್ಲಪ್ಪ ಏನಾರ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತೀನೋ ಟ್ರಾನ್ಸ್ಫರ್ ಮಾಡಿಸು ಅಂಥೇಳಿ. ಅವನು ಇಲ್ಲ ಪ್ರಮೋಷನ್ ಆಗುತ್ತೆ ಮಾಡಿಸೋದು ಬೇಡ ಅಂತ ಇವನು ಹೇಳ್ತಾ ಇದ್ದ. ಆಮೇಲೆ ಇವು ನಾನು ಅಲ್ಲಿ ಬಂದಾಗ ಈ ಕಿ ಕಿಟ್ಟಿ ಕಿಟ್ಟಿ ಅನ್ನೋ ಹುಡುಗ ಅವಳ ಜೊತೆಗೆ ಇರ್ತಿದ್ದ. ಯಾರು ಅಂತ ಹೇಳಿದ್ರೆ ನಮ್ಮ ಚಿಕ್ಕಮ್ಮನ ಮಗ, ಅದು ಅವ್ರ ಫ್ಯಾಮಿಲಿಗೆ ಇವನೇ ಹಿರಿಯ, ಭಾಳ ದುಡಿತಾನೆ ಅಂಥೇಳಿ ಸಿಂಪಲ್ ತೋರಿಸ್ತಿದ್ರು ಅವನ ಮೇಲೆ. ನನಗೆ ನಿಜವಾಗ್ಲೂ ನಾನು ಚಿಕ್ಕಮ್ಮನ ಮಗ ಅಂತ ತಿಳ್ಕೊಂಡಿದ್ದೆ. ನಿನ್ನೆ ಬಂದಾಗ ಗೊತ್ತಾಯಿತು ಇವನು ಎಲ್ಲ.
ಎಸ್, ಅವರಿಬ್ಬರೇ ಸೇರ್ಕೊಂಡು ಇಮ್ತಿಯಾಜ್ನನ್ನ ಮುಗಿಸ್ಬೇಕು ಅಂತ ನಿಂತುಬಿಟ್ರು. ಕಾರಣ, ಅವನಿಗೆ ಹೆಂಡತಿಯ ಅನೈತಿಕ ಸಂಬಂಧದ ಸತ್ಯ ಗೊತ್ತಾಗೋಗಿತ್ತು. ಆತ ಅವಳಿಗೆ ಬುದ್ಧಿ ಹೇಳೋದಕ್ಕೆ ಶುರು ಮಾಡಿದ್ದ. ಹಂಗಾಗಿ ಕೊಲೆಯಾಗಿ ಹೋದ.
ಲಕ್ಷ್ಮಿ ಎನ್ನುವರು ಇಮ್ತಿಯಾಜ್ ಮೃತ ವ್ಯಕ್ತಿಯ ಹೆಂಡತಿಯಾಗಿದ್ದು, ಇವಳು ಎರಡು ಸಾವಿರದ ಎಂಟರಲ್ಲಿ ಮದುವೆಯಾದ ನಂತರ ಹನ್ನೊಂದರಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಇವರು ವರ್ಗಾವಣೆಯಾಗಿ ಬರ್ತಾರೆ. ಸದ್ಯ ಅಂತರ್ಗಂಗೆಯಲ್ಲಿ ಟೀಚರ್ ಆಗಿ ಇವ್ರ ಕರ್ತವ್ಯ ನಿರ್ವಹಿಸ್ತಾರೆ. ತಲಗುಂದದಲ್ಲಿ ಇಮ್ತಿಯಾಜ್ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನೆ. ವಾರಕ್ಕೊಂದು ಸಾರಿ ಬಂದು ಹೋಗ್ತಾ ಇದ್ದ. ಮೂರು ವರ್ಷದ ಮಗು ಇತ್ತು. ಆದರೆ ಅಂತರ್ಗಂಗೆಗೆ ಬಂದ ನಂತರ ಅವರಿಗೆ ಪ್ರೈಮರಿ ಸ್ಕೂಲಲ್ಲಿ ಓದಬೇಕಾದ್ರೆ ಅವರ ಸ್ನೇಹಿತನಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಎನ್ನುವರ ಜೊತೆಗೆ ಅನೈತಿಕ ಸಂಬಂಧ ಬೆಳೆಯುತ್ತೆ. ಆ ಸಂಬಂಧ ಇಮ್ತಿಯಾಜನಿಗೆ ಗೊತ್ತಾದ ನಂತರ ಕಿರುಕುಳ ಕೊಡಲಿಕ್ಕೆ ಆರಂಭ ಮಾಡ್ತಾರೆ. ಕಿರುಕುಳವನ್ನು ಸಹಿಸಲಾರದೆ ಕಳೆದ ಹದಿನೈದು ದಿವಸಗಳಿಂದ ಅವನು ಕೊಲೆ ಮಾಡಲಿಕ್ಕೆ ಸಂಚನ್ನ ಹಾಕಿ ಮೆಸೇಜ್ಗಳ ಮೂಲಕ ಅವನನ್ನು ಯಾವಾಗ ಮುಗಿಸ್ತೀಯಾ ಅಂತ ಲಕ್ಷ್ಮಿ ಕೇಳ್ತಿರ್ತಾಳೆ. ಆ ಪ್ರಕಾರ ಏಳನೇ ತಾರೀಕು ರಾತ್ರಿ ಅವಳಿಗೆ ಫೋನ್ ಮಾಡಿ ಹೇಳಿ ಇಮ್ತಿಯಾಜ್ ಇಮ್ತಿಯಾಜನನ್ನ ಕೃಷ್ಣಮೂರ್ತಿ ಮತ್ತು ಲಕ್ಷ್ಮಿ ಎಂಬುವರು ಸೇರಿಕೊಂಡು ಕೈಕಾಲನ್ನು ಕಟ್ಟಿ ಹಾಕಿ ಸುತ್ತಿಗೆ ಮತ್ತು ರಾಡ್ನಿಂದ ತಲೆಗೆ ಹೊಡೆದು ಕೊಲೆ ಮಾಡಿ, ತದನಂತರ ಆ ಕೃಷ್ಣಮೂರ್ತಿಯ ಸಹೋದರನಾಗಿರ್ತಕ್ಕಂಥ ಶಿವರಾಜ್ನ ಮೂಲಕ ಇನೋವಾ ಕಾರ್ನಲ್ಲಿ ಆ ಹೆಣವನ್ನು ಕೃತ್ಯವನ್ನು ಮರೆಮಾಚುವ ದೃಷ್ಟಿಯಲ್ಲಿ ಪೇಪರ್ ಟೌನ್ ವ್ಯಾಪ್ತಿಯ ಬ್ರಿಡ್ಜ್ ಭದ್ರಾ ಬ್ರಿಡ್ಜಲ್ಲಿ ಚಾನಲ್ಗೆ ಎಸೆದು ಬರ್ತಾರೆ.
ಈಗ ಕೊಲೆಯ ಸತ್ಯವನ್ನ ಬಗೆದಂಥ ಪೊಲೀಸರು ಪ್ರಿಯಕರನ ಸಮೇತ ಲಕ್ಷ್ಮಿಯನ್ನ ಜೈಲಿಗೆ ಬಿಟ್ಟು ಬಂದಿದ್ದಾರೆ. ಇವರಿಬ್ಬರಿಗೆ ಗಾಡಿಯಲ್ಲಿ ಹೆಣ ಸಾಗಿಸೋದಕ್ಕೆ ಸಹಾಯ ಮಾಡಿದವನ ಬಂಧನವೂ ಆಗಿದೆ. ಲಕ್ಷ್ಮಿ ಮರ್ಡರ್ ಮಾಡಿ ಬಚಾವಾಗೋದಕ್ಕೆ ಅದೇನೇ ಕತೆ ಹೆಣದ್ರೂ ಆಗ್ಲಿಲ್ಲ. ಆದರೂ ಈ ಕೇಸಲ್ಲಿ ಆಕೆ ಗಂಡನ ಕೊಲೆ ಮಾಡಿ ಆತನ ತಮ್ಮನನ್ನೇ ಕರೆದು ಬಚಾವ್ ಮಾಡುವಂತ ಕೇಳ್ಕೊಂಡಿದ್ದು ಆಶ್ಚರ್ಯ. ಏನೇ ಆದರೂ ಹೆತ್ತವರ ಮನಸ್ಸನ್ನ ಗೆದ್ದಿದ್ದ ಒಂದು ಅಂತರ್ಧರ್ಮೀಯ ಪ್ರೀತಿ ಇಂಥ ಅಂತ್ಯ ಕಂಡಿದ್ದು ಮಾತ್ರ ದುರಂತ.